ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ದೀಪಾವಳಿ ಹಬ್ಬನ ವರ್ಷ ವರ್ಷ ಯಾಕೆ ಆಚರಣೆ ಮಾಡ್ತಾರೆ, ಅದ್ರ ಹಿಂದಿನ ಇತಿಹಾಸ ಏನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ವರ್ಷ ವರ್ಷ ದೀಪಾವಳಿ ಹಬ್ಬ ಬರುತ್ತೆ, ನಾವು ಆಚರಣೆ ಮಾಡ್ತೀವಿ, ಕೈ ಬಿಡ್ತೀವಿ. ಅದನ್ನ ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಿರಲ್ಲ. ಅದಕ್ಕೆ ನೀವು ಈ ಪೂರ್ತಿ ವಿಡಿಯೋನ ನೋಡಿ, ನಿಮಗೆ ಯಾಕೆ ನಾವು ದೀಪಾವಳಿ ಹಬ್ಬನ ಆಚರಿಸ್ಬೇಕು ಅನ್ನೋದ್ರ ಬಗ್ಗೆ ಸರಿಯಾಗಿ ಅರ್ಥ ಆಗುತ್ತೆ. ಒಬ್ಬ ಹಿರಣ್ಯಾಕ್ಷ ಎಂಬ ರಾಕ್ಷಸ ಇರ್ತಾನ. ಅವನು ಭೂದೇವಿ ತಾಯಿಯನ್ನು ಅಪಹರಿಸ್ಕೊಂಡು ಹೋಗಿ ಸಮುದ್ರದ ಆಳದಲ್ಲಿ ಬಚ್ಚಿಟ್ಟಿರ್ತಾನ. ಆ ಭೂದೇವಿ ತಾಯಿ ವಿಷ್ಣುವಿನಲ್ಲಿ ಈ ರಾಕ್ಷಸನಿಂದ ಕಾಪಾಡು ಎಂದು ಬೇಡಿಕೊಳ್ತಾಳೆ. ವಿಷ್ಣು ಅವಳ ಬೇಡಿಕೆಯನ್ನು ಈಡೇರಿಸೋದ್ರ ಸಂಬಂಧ ವಿಷ್ಣು ವರಾಹ ಅಂದ್ರೆ ಹಂದಿಯ ರೂಪವನ್ನು ತಾಳಿ ಈ ವರಾಹ ಅವತಾರವನ್ನು ಪಡೆದು ಹಿರಣ್ಯಾಕ್ಷನನ್ನು ಸಂಹರಿಸಿ ಭೂದೇವಿ ತಾಯಿಯನ್ನು ಶ್ರೀ ವಿಷ್ಣು ಸಮುದ್ರದ ಆಳದಿಂದ ಕಾಪಾಡ್ತಾರೆ. ಭೂದೇವಿ ತಾಯಿ ವಿಷ್ಣುವಿನಿಂದ ಗರ್ಭವತಿಯಾಗುತ್ತಾರೆ. ನಂತರ ಇವರಿಬ್ಬರಿಗೂ ಒಂದು ಮಗು ಜನಿಸುತ್ತದೆ. ಅವರ ಹೆಸರು ನರಕಾಸುರ. ಭೂದೇವಿಯ ಮತ್ತು ವಿಷ್ಣುವಿನಿಂದ ಒಂದು ವರವನ್ನು ಪಡೆದಿರುತ್ತಾಳೆ. ಆ ವರದಿಂದ ಈ ನರಕಾಸುರ ಅತೀವ ಅಥವಾ ಶಕ್ತಿಶಾಲಿ, ಬಲಶಾಲಿಯಾಗಿ ಬೆಳೆದಿರ್ತಾನೆ. ಈ ಶಕ್ತಿಶಾಲಿಯಾದ ನರಕಾಸುರನು ತಪಸ್ಸನ್ನು ಮಾಡಿ ಅತೀವ ವರಗಳನ್ನು ವಿಷ್ಣುವಿನಿಂದ ಪಡೆದಿರುತ್ತಾನೆ. ನಂತರ ಈ ನರಕಾಸುರನು ಒಬ್ಬ ಬಾಣಾಸುರ ಎಂಬ ರಾಕ್ಷಸನ ಸಹವಾಸವನ್ನು ಮಾಡಿ ದುಷ್ಟ ಚಟಗಳನ್ನು ಕಲಿತು ದುಷ್ಟನಾಗ್ತಾನೆ. ಇವನು ನರಕಾಸುರನು ಬ್ರಹ್ಮೋಂ ಜ್ಯೋತಿಷ್ಯಪುರ ಎಂಬಲ್ಲಿ ವಾಸಿಸುತ್ತಿರ್ತಾನೆ. ಇವನು ತುಂಬ ಪರಾಕ್ರಮಿ ಮತ್ತು ಇವನ ವಿರುದ್ಧ ಯಾರು ನಿಂತರೂ ಕೊಂದು ಹಾಕ್ತಿದ್ದ. ಒಮ್ಮೆ ಭೂಮಿಯ ಮೇಲೆ ಬಂದು ಭೂಮಿಯ ಮೇಲಿರುವ ಎಲ್ಲ ರಾಜರುಗಳ ಯುದ್ಧವನ್ನು ಮಾಡಿ ಅಲ್ಲಿ ಆ ರಾಜ್ಯಗಳನ್ನೆಲ್ಲ ಕಸಿದುಕೊಂಡು ಆ ರಾಜ್ಯದ ಕನ್ಯೆಯರನ್ನು ಕರೆತಗೊಂಡು ಬಂಧಿಸುತ್ತಿದ್ದ ಮತ್ತು ದೇವಾನುದೇವತೆಗಳು ದೇವಕನ್ಯೆಯರನ್ನೆಲ್ಲ ಬಂಧಿಸಿ ಇವನು ಈ ನರಕಾಸುರನು ತಪಸ್ಸುಗಳನ್ನೆಲ್ಲ ಮಾಡಿ ವಿಷ್ಣುವಿನಿಂದ ಒಂದು ವರವನ್ನು ಪಡೆದಿರ್ತಾನೆ. ಯಾರಿಂದನೂ ಮರಣವೇ ಇಲ್ಲದಿರುವ ವರವನ್ನು ಈ ನರಕಾಸುರ ವಿಷ್ಣುವಿನಿಂದ ಪಡೆದಿರ್ತಾರೆ. ಈ ನರಕಾಸುರನಿಗೆ ತನ್ನ ತಾಯಿಯಿಂದಷ್ಟೇ ಸಾವು ಎಂದು ತಿಳಿದಿರುತ್ತೆ. ಈ ನರಕಾಸುರ ಗರ್ವ ಪಡುತ್ತಿದ್ದ, ನನ್ನನ್ನು ಸಂಹರಿಸಲು ಯಾರಿಂದ ಆಗುವುದಿಲ್ಲ ಎಂದು. ಈ ನರಕಾಸುರನಿಂದ ಭೂಲೋಕ ಮತ್ತು ದೇವಲೋಕಗಳಲ್ಲೆಲ್ಲ ಅಲ್ಲೋಲ ಕಲ್ಲೋಲವಾಗಿತ್ತು. ಇದಕ್ಕೆ ಶ್ರೀಕೃಷ್ಣನ ಪತ್ನಿಯಾದ ಸತ್ಯಭಾಮೆಯನ್ನು ಕೇಳಿಕೊಳ್ಳುತ್ತಾರೆ. ಯಾಕೆ ಅಂತಂದರೆ ಸತ್ಯಭಾಮೆಯು ಭೂಮಿ ತಾಯಿಯ ಇನ್ನೊಂದು ಅವತಾರ ಅಥವಾ ರೂಪವಾಗಿ. ಈ ನರಕಾಸುರನ ಸ್ತ್ರೀಯರೊಡಗಿನ ವರ್ತನೆಯನ್ನು ನೋಡಿ ಸತ್ಯಭಾಮೆ ಕೋಪಗೊಳ್ಳುತ್ತಾಳೆ. ಈ ನರಕಾಸುರನ ಜೊತೆ ಯುದ್ಧ ಮಾಡಲು ಶ್ರೀಕೃಷ್ಣನಲ್ಲಿ ಸತ್ಯಭಾಮೆ ವಿನಂತಿಸಿಕೊಳ್ತಾಳೆ. ಶ್ರೀಕೃಷ್ಣ ರಾಕ್ಷಸ ನರಕಾಸುರನನ್ನು ಕೊಲ್ಲಲು ಪ್ರಯತ್ನಿಸುತ್ತಾರೆ.
ಈ ಯುದ್ಧವು ತುಂಬ ಭಯಂಕರವಾಗಿರುತ್ತದೆ. ನಂತರ ಸತ್ಯಭಾಮೆಯು ಬಾಣಗಳನ್ನು ಬಿಟ್ಟು ನರಕಾಸುರನನ್ನು ವಧೆ ಮಾಡುತ್ತಾಳೆ. ಈ ನರಕಾಸುರರನ್ನು ಸತ್ಯಭಾಮೆಯು ಕೊಂದಿದ್ದ ದಿನ, ವಧೆ ಮಾಡಿದ ದಿನವನ್ನು ದೀಪಾವಳಿ ಹಬ್ಬವೆಂದು ಆ ಜನರು ಆಚರಣೆಯನ್ನು ಮಾಡುತ್ತಾರೆ. ಆ ಕಾರಣ ದೀಪಾವಳಿ ಹಬ್ಬವನ್ನು ಆಚರಿಸ್ತಾರೆ. ಮತ್ತು ಇನ್ನೊಂದು ಕಾರಣ ಏನಪ್ಪ ಅಂತಂದರೆ, ವಿಷ್ಣುವಿನ 24 ಅವತಾರಗಳಲ್ಲಿ 7ನೇ ಅವತಾರ ಆಗಿರ್ತಕ್ಕಂಥ ಶ್ರೀರಾಮದೇವರು 14 ವರ್ಷಗಳ ಕಾಲ ವನವಾಸಗಳನ್ನು ಮುಗಿಸಿಕೊಂಡು ಅಯೋಧ್ಯೆಗೆ ಮರಳಿ ಬಂದಾಗ ಅವತ್ತು ಅಮಾವಾಸ್ಯೆ ದಿನ ಇರ್ತತಿ. ಅವರು ವನವಾಸವನ್ನು ಮುಗಿಸಿ ಬಂದಾಗ ಇದೇ ದೀಪಾವಳಿ ಅಮಾವಾಸ್ಯೆ ಇರುವುದರಿಂದ, ಕತ್ತಲೆ ಇರುವುದರಿಂದ ಜನರು ಈ ಕತ್ತಲೆಯನ್ನು ಹೋಗಲಾಡಿಸುವುದರ ಸಂಬಂಧ ಅಲ್ಲಿನ ಪ್ರಜೆಗಳೆಲ್ಲರೂ ದೀಪಗಳಿಂದ ಅಯೋಧ್ಯೆಯನ್ನು ಅಲಂಕರಿಸಿರ್ತಾರೆ. ಹಾಗಾಗಿ ಆ ದಿನದ ಆ ಶುಭ ದಿನವನ್ನು ದೀಪಾವಳಿ ಎಂದು ಆಚರಿಸ್ತಾರೆ. ಪ್ರತಿ ವರ್ಷವೂ ಆ ದಿನದಂದು ದೀಪಾವಳಿ ಅಂತ ಹೇಳಿ ಆಚರಣೆಯನ್ನು ಮಾಡ್ತಾರೆ. ಇನ್ನೂ ಒಂದು ಕಾರಣ ಏನಪ್ಪ, ಈ ದೀಪಾವಳಿ ಹಬ್ಬವನ್ನು ಯಾಕೆ ಆಚರಿಸ್ಬೇಕು ಅನ್ನೋದಕ್ಕೆ ಇದು ಮುಖ್ಯವಾದ ಕಾರಣ ಆಗಿರ್ತತಿ. ಬಲಿ ಅನ್ನುವ ಒಬ್ಬ ರಾಕ್ಷಸ ರಾಜನಾಗಿದ್ದ. ಶ್ರೇಷ್ಠ ರಾಜರುಗಳಲ್ಲಿ ಒಬ್ಬ ರಾಜನಾಗಿದ್ದ. ಇವನು ತುಂಬ ಪ್ರಾಮಾಣಿಕನಾಗಿದ್ದ. ಇವನು ವಿಷ್ಣುವಿನ ಪರಮ ಭಕ್ತನಾಗಿದ್ದ. ಅದರಿಂದ ಅವನ ಶಕ್ತಿಯು ಹೆಚ್ಚುತ್ತಾ ಹೋಗ್ತಿತ್ತು. ಹೀಗೆ ಒಮ್ಮೆ ಬಲಿ ಚಕ್ರವರ್ತಿಯು ಇಂದ್ರನ ಜೊತೆ ಯುದ್ಧವನ್ನು ಮಾಡೋಕೆ ಅಂತ ಯೋಚನೆ ಮಾಡ್ತಿರ್ತಾನೆ. ಇಂದ್ರನನ್ನು, ದೇವಾನ್ ದೇವತೆಗಳನ್ನು ಗೆದ್ದು ಇಂದ್ರನ ಸಿಂಹಾಸನವನ್ನು ಆಕ್ರಮಿಸಿಕೊಳ್ಳಬೇಕೆಂದು ಈ ಬಲಿ ಚಕ್ರವರ್ತಿ ಪ್ರಯತ್ನಿಸುತ್ತಿದ್ದ. ಇದನ್ನು ತಿಳಿದು ಇಂದ್ರನು ಭಯಪಟ್ಟುಕೊಂಡು ವಿಷ್ಣುವಿನ ಹತ್ತಿರ ಹೋಗಿ ನಮ್ಮನ್ನು ಕಾಪಾಡು ಎಂದು ಬೇಡಿಕೊಂಡಾಗ, ಅದೇ ಸಮಯದಲ್ಲಿ ಬಲಿಯು ಎಲ್ಲ ರಾಜ್ಯಗಳನ್ನು, ಎಲ್ಲ ಪ್ರಾಂತ್ಯಗಳನ್ನು ಪಡೆದುಕೊಳ್ಳಬೇಕು ಎಂದು ಅಶ್ವಮೇಧ ಯಾಗವನ್ನು ಮಾಡಲು ಪ್ರಾರಂಭಿಸುತ್ತಾನೆ. ಅದನ್ನು ತಡೆಯಲು ವಿಷ್ಣುವು ಕಶ್ಯಪು ಮತ್ತು ಅದಿತಿಯ ಮಗನಾಗಿ ವಾಮನ ಮೂರ್ತಿ ಎಂಬ ಹೆಸರಿನ ಮೂಲಕ ಪುಟ್ಟ ಬಾಲಕನಾಗಿ ವಿಷ್ಣು ಜನಿಸಿರುತ್ತಾರೆ. ಆ ಬಾಲಕ ಬಲಿಚಕ್ರವರ್ತಿಯ ಅಶ್ವಮೇಧ ಯಾಗ ಮಾಡುತ್ತಿದ್ದ ಸ್ಥಳಕ್ಕೆ ಬರ್ತಾನೆ. ಒಬ್ಬ ಬ್ರಾಹ್ಮಣನು ಬಂದಿರುವುದನ್ನು ಕಂಡು ಆ ಬಲಿಚಕ್ರವರ್ತಿ ಅವನನ್ನು ಸ್ವಾಗತಿಸುತ್ತಾನೆ. ನಿಮಗೆ ಏನು ಬೇಕು ಎಂದು ಕೇಳುತ್ತಾನೆ. ಆಗ ಆ ಬಾಲಕ ನನಗೆ ಮೂರೇ ಮೂರು ಪಾದಗಳನ್ನು ಇಡಲು ಜಾಗವನ್ನು ಕೊಡು ಎಂದು ಕೇಳುತ್ತಾನೆ. ಆಗ ಬಲಿಚಕ್ರವರ್ತಿ ನಗು ನಗುತ್ತಾ ನಿನ್ನ ಕೋರಿಕೆ ಇಷ್ಟೇನಾ ಎಂದು ಒಪ್ಪಿಕೊಂಡನು. ಈ ಬಾಲಕ ವಿಷ್ಣು ಎಂದು ಶುಕ್ರಾಚಾರ್ಯರಿಗೆ ತಿಳಿದಿದ್ದರಿಂದ ಮುಂದರೆ ತೊಂದರೆ ಇದೆ ಎಂದು ಒಪ್ಪಿಕೊಳ್ಳಬೇಡವೆಂದು ಬಲಿಚಕ್ರವರ್ತಿಗೆ ಅವರು ವಿನಂತಿಸುತ್ತಾರೆ. ಆದರೆ ಬಲಿಚಕ್ರವರ್ತಿ ಪ್ರಾಮಾಣಿಕನಾಗಿದ್ದರಿಂದ ಒಪ್ಪಿಕೊಳ್ಳುತ್ತಾನೆ.
ಆಗ ವಾಮನು ನೋಡ ನೋಡುತ್ತಲೇ ಬೃಹದಾಕಾರವಾಗಿ ಬೆಳೆದನು. ಮೊದಲ ಹೆಜ್ಜೆಯನ್ನು ಬಲಿಚಕ್ರವರ್ತಿಯ ಎಲ್ಲ ಸಾಮ್ರಾಜ್ಯದ ಮೇಲೆ ಇಟ್ಟನು. ಇನ್ನೊಂದು ಹೆಜ್ಜೆಯನ್ನು ಎಲ್ಲಿ ಇಡಲಿ ಎಂದು ಕೇಳಿದಾಗ ಬಲಿ ಚಕ್ರವರ್ತಿಯು ಆಕಾಶದ ಮೇಲೆ ಇಡು ಎಂದು ತಿಳಿಸಿದನು. ಬಲಿಚಕ್ರವರ್ತಿಯು ವಿಷ್ಣುವಿನ ಪರಮ ಭಕ್ತನಾಗಿದ್ದರಿಂದ ಮೂರನೇ ಹೆಜ್ಜೆಯನ್ನು ಬಲಿಚಕ್ರವರ್ತಿಯ ತಲೆಯ ಮೇಲೆ ಇರಿಸಿಕೊಳ್ಳಲು ಒಪ್ಪಿಕೊಂಡನು. ಅದೇ ರೀತಿ ವಿಷ್ಣುವು ಬಲಿಚಕ್ರವರ್ತಿಯ ತಲೆಯ ಮೇಲೆ ಪಾದವನ್ನಿಟ್ಟು ಭೂಮಿಯ ಪಾತಾಳಕ್ಕೆ ಕಳಿಸಿದನು ಬಲಿಚಕ್ರವರ್ತಿಯನ್ನು ವಿಷ್ಣು ದೇವರು. ಬಲಿಚಕ್ರವರ್ತಿಯು ವಿಷ್ಣುವಿನ ಪರಮ ಭಕ್ತನಾಗಿದ್ದರಿಂದ ವಿಷ್ಣುವು ಬಲಿಚಕ್ರವರ್ತಿಗೆ ಮೋಕ್ಷ ನೀಡಿದ್ದೇನೆ. ಪ್ರತಿ ವರ್ಷ ಪೂಜಿಸಲಾಗುತ್ತದೆ ಈತನನ್ನು. ದೀಪಾವಳಿಯ ಸಮಯದಲ್ಲಿ ಬಲಿಪಾಡ್ಯಮಿ ಎಂದು ಆಚರಿಸಬೇಕು ಎಂದು ಈತನನ್ನು ಪೂಜೆಯನ್ನು ಮಾಡಬೇಕಂತಂದು ವಿಷ್ಣು ಇವನಿಗೆ ವರವನ್ನು ನೀಡ್ತಾನೆ. ಈ ಥರ ದೀಪಾವಳಿ ಹಬ್ಬಗಳನ್ನು ಈ ಮೂರು ಕಾರಣಗಳಿಂದ ನಾವು ಆಚರಣೆಯನ್ನು ಮಾಡಬೇಕು. ಈ ಕತೆಗಳಿಂದ ಅರ್ಥ ಆಗೋದೇನಂತಂದರೆ, ಕತ್ತಲನ್ನು ಕಳೆದು ಬೆಳಕಿನಡೆಗೆ ನಡೆಯುವುದೇ ದೀಪಾವಳಿ ಅಂತರ್ಥ. ಕಷ್ಟಗಳನ್ನು ಕಳೆದು ಸುಖಕರವಾದ ಜೀವನವನ್ನು ನಡೆಸುವುದೇ ದೀಪಾವಳಿ ಅಂತ. ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.